ಚನ್ನವೀರ ಶರಣರ ಶ್ರೀನುಡಿಗಳು. ಅದಕ್ಕೆ ಚನ್ನವೀರ ಶರಣರು ಹೇಳುತ್ತಾರೆ, ನಯವಂಚಕ ನರರ ಸಂಘದಲ್ಲಿ ನಯವಂಚಕ ನರರ ಸಂಘದಲ್ಲಿ ಶಿವನ ಸಂಘ ಹೇಗೆ ಸಾಧ್ಯ? ತಮ್ಮ ಜೀವಿತದಲ್ಲೇ ಶಿವ ಸಾನ್ನಿಧ್ಯ ಕಂಡವರು ಎಲ್ಲವೂ ನೀನು, ಇದೆಲ್ಲವೂ ನಿಂದು, ನಾನು ನನ್ನದೆಂಬುದೆಲ್ಲ ಬರೀ ಮರೆವು ಎಂಬ ಜೀವನ್ಮುಕ್ತಿಯ ಸಾಧಕರಾಗಿರುತ್ತಾರೆ. ಯಾರು? ಶಿವ ಸಾನ್ನಿಧ್ಯ ಕಂಡವರು. ಎಲ್ಲಿದ್ದಾರೆ? ಎಲ್ಲಿ ಉಚ್ಚ ಸಂಸ್ಕೃತಿಯೋ ಅಲ್ಲಿ ನೀಚ ಸಂಸ್ಕೃತಿಯು ಅಷ್ಟೇ ಇರುತ್ತೆ. ಜನಸಂಖ್ಯೆ ಹೆಚ್ಚಾಗಿದೆ, ಈಗ ಅದನ್ನು ಹೆಚ್ಚಾಗಿ ನೋಡ್ತಾ ಇದ್ದೇವೆ. ಯಾರು ಜೀವನ್ಮುಕ್ತಿಯ ಸಾಧಕರಾಗಿರುತ್ತಾರೋ ಅವರು ಮಹಾನ್ ಶರಣರು ಆಗಿರುತ್ತಾರೆ. ಶರಣರು ಮತ್ತೆ ನುಡಿದಂತೆ, ಜೀವಭಾವ ಅಳಿದು ಜೀವಭಾವ ಅಳಿದು ಶಿವಭಾವ ಉಳಿದಾಗ ದಾರಿ ಸುಗಮ ಮಾಡಿಕೊಂಡವರು. ಜೀವಭಾವ ಅಳಿದು ಶಿವಭಾವ ಉಳಿದಾಗ ದಾರಿ ಸುಗಮ ಮಾಡಿಕೊಂಡವರು. ಯಾವ ದಾರಿ? ಮೋಕ್ಷಕ್ಕೆ ದಾರಿ. ಮನುಕುಲಕ್ಕೆ ಮಾದರಿಯಾದವರು ಅವರೇ. ಮಾರ್ಗದರ್ಶನ ಮಾಡಲು ಅವರೇ ಸಮರ್ಥರು ಆಗುವರು. ನಿಚ್ಚಣಿಕೆ ಹತ್ತೋದು ಗೊತ್ತಲ್ಲ. ಇನ್ನೊಂದು ನುಡಿ ಅವರದು, ಎಷ್ಟು ಕಠಿಣ, ಜಾರೋದು ಎಷ್ಟು ಸುಲಭ ಎನ್ನುತ್ತಾರೆ ಶ್ರೀ ಶರಣರು. ಸಾಧನೆಯಲ್ಲಿ ಎತ್ತರಕ್ಕೆ ಏರುವುದು ತೀರಾ ಕಠಿಣ, ಜಾರಿ ಬೀಳುವುದು ಅಷ್ಟೇ ಸುಲಭ. ಖ್ಯಾತಿ, ಕೀರ್ತಿ ಶನಿ ಅಂತಿದ್ರು, ಈಗ ಖ್ಯಾತಿ ಶಕುನಿ ಆಗಿದೆ.
ರಾಮ ದೇವರಲ್ಲ ಅಂತ ರಾಮಾಯಣ ಬರೆದವರು, ಕೃಷ್ಣ ದೇವರಲ್ಲ, ಪಾಂಡವರೆಲ್ಲ ಮಿಂಡ್ರು ಹೊಡೆದವರು ಎಂದು ಮಹಾಭಾರತವನ್ನು ಬರೆದವರು, ವಿಶ್ವವಿಖ್ಯಾತಿಯಾದವರು ಏನಾಗಿದ್ದಾರೆ? ಪರಮ ಪಾಪಿಗಳಿಗಿದು ಚಿರಾಯು, ಪರಮ ಪಾಪಿಗಳು ಚಿರಾಯು, ಅವರಿಗೆ ಸುಭಿಕ್ಷ ಕಾಲ, ಅವರನ್ನೇ ಕೊಂಡಾಡೋ ಕಾಲ. ಮತ್ತೆ ದೇವಸ್ಥಾನಕ್ಕೆ ಹೋಗಿ ರಾಮನ ದೇವಸ್ಥಾನಕ್ಕೆ ಹೋಗೋದು, ಕೃಷ್ಣನ ದೇವಸ್ಥಾನಕ್ಕೂ ಹೋಗೋದು, ಕೈ ಮುಗಿಯೋದು, ತಮ್ಮೂರಲ್ಲಿ ಇರೋದು. ಏನ್ರಿ ಅರ್ಥ ಇದೆಯಾ? ಸಾಧನೆ ಇಲ್ಲದೆ ಜಾರೋದು ಕೂಡ ತೀರಾ ಸುಲಭ. ಸಾತ್ವಿಕನನಿಸುವುದು ಪೂರ್ವ ಸಂಸ್ಕಾರದೊಂದಿಗೆ. ಅದಕ್ಕೂ ಹೆಚ್ಚಾಗಿ ಈ ಜೀವಿತದಲ್ಲಿ ಸಾಧಕನಾಗಿ ಸಿದ್ಧಿಗಳಿಸುವುದರೊಂದಿಗೆ ತನುಶುದ್ಧಿ, ಮನಃಶುದ್ಧಿ ಇದು ಅವಿರತ ಶ್ರದ್ಧೆಯಾಗಬೇಕು. ಅಪರಿಮಿತ ಪರಿಶ್ರಮವೆಂಬುದು ತನುವಿಗೆ ಸಹಜ ಗುಣವಾಗಬೇಕು. ಧ್ಯಾನ, ಧಾರಣ, ಸಮಾಧಿ ಇವು ಚಿತ್ತಶುದ್ಧಿಯ ಏಕೈಕ ಗುರಿಯಾದಾಗ ಮಾತ್ರ ಎತ್ತರಕ್ಕೇರುವ ದಾರಿ ನಿಚ್ಚಳವಾಗಿ ತೋರುತ್ತದೆ. ಧ್ಯಾನ, ಧಾರಣ ಇವು ಚಿತ್ತಶುದ್ಧಿಯಾದಾಗ. ಎಲ್ಲಿದೆ ರೀ ಚಿತ್ತಶುದ್ಧಿ? ಒಳಗೊಂದು ಹೊರಗೊಂದು. ತನುವಿಗೆ ಕಠಿಣವೆನಿಸಿದರೂ ಆತ್ಮ ಚೈತನ್ಯ ತುಂಬಿ ಬರುತ್ತದೆ. ಆದರೆ ದುರ್ಬಲತೆಯೇ ಮರಣವೆಂಬ ಮನವೆಂಬ ಮರ್ಕಟದೊಂದಿಗೆ ವರ್ತಿಸುತ್ತಾ ದೌರ್ಬಲ್ಯಕ್ಕೆ ದಾಸನಾದರೆ ಜೀವನ ಪಥದಲ್ಲಿ ಪೂರ್ಣತ್ವ ಪಡೆಯುವ ಮುನ್ನ ಜಾರಿ ಬೀಳುವುದೇ. ಶರಣರು ಮುನ್ನಡೆದು ನುಡಿಯುತ್ತಾರೆ, ಅರಿತು ನಡೆದೊಡೆ ನುಡಿದಿದ್ದೆಲ್ಲ ತತ್ವ ಪರತತ್ವ. ಕೇಡು ಮಾಡಿದವನಿಗೆ ಲೇಸು ಮಾಡೋದೇ ಧರ್ಮ, ಅವರ ಇನ್ನೊಂದು ನುಡಿ. ಇದು ಇಂದಿನ ಕಾಲಕ್ಕೆ ಅನ್ವಯಿಸುವುದೇ? ನೀವೇ ಯೋಚನೆ ಮಾಡಿ. ಕೇಡು ಮಾಡಿದವನಿಗೂ ಲೇಸು ಮಾಡೋದೇ ಧರ್ಮ.
ಈ ಗೊಣಗಾಟ ನಮ್ಮೊಳಗೆಂದೂ ಇದ್ದದ್ದೇ. ಸ್ವಾರ್ಥಿಗಳು ತಮ್ಮ ಕೆಲಸ ಆಗುವವರೆಗಷ್ಟೇ ಮೃದುವಾಗಿ ವರ್ತಿಸುವರು. ಬಿಟ್ಟಿ ಸೇವೆ ಮಾಡಿಸಿಕೊಂಡ ನಂತರ ಹೆದರಿಸಿ ದೂರ ಇಡುವವರು ಇದ್ದಾರೆ. ಬಡವರ ಶೋಷಣೆ ಮಾಡುವ ಬಲಾಢ್ಯರು ಸಾಕಷ್ಟು ಜನರೂ ಇದ್ದಾರೆ. ರಾಜಕೀಯದಲ್ಲಿ ಒಡೆದು, ಜಾತಿಗಳನ್ನು ಒಡೆದು, ಅಲ್ಪಸಂಖ್ಯಾತರನ್ನು ಒಡೆದು, ದಲಿತರನ್ನು ಒಡೆದು, ಮುಸ್ಲಿಮರನ್ನು ಒಡೆದು, ಲಿಂಗಾಯತರನ್ನು ಎತ್ತಿ ಕಟ್ಟಿ ಲಿಂಗಾಯತ ಧರ್ಮ ಹಿಂದೂ ಧರ್ಮವೇ ಅಲ್ಲ ಎಂದು ಹೇಳುವ ಹೊಲಸು ರಾಜಕಾರಣವನ್ನು, ಹೊಲಗೆಟ್ಟ ರಾಜಕಾರಣವನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಅವರಿಗೆ ತಾಳ ಹಾಕುವ ವಿದ್ವಾಂಸರಲ್ಲ, ವಿದ್ವಾಂಸಕರನ್ನು ವಿಧ್ವಂಸಕರನ್ನು ನಾವು ನೋಡುತ್ತಿದ್ದೇವೆ. ಒಳ್ಳೆಯ ಕೆಲಸ ಮಾಡದಂತೆ ಕಾಲೆಳೆಯುವ ಕೆಡಿಗರು ಇದ್ದಾರೆ, ಇಂದಿಗೂ ಇದ್ದಾರೆ. ಕೀರ್ತಿವಂತರನ್ನು ಕಂಡು ಅಸೂಯೆ ಪಡುವ ಈ ಗುಂಪಿನ ಜನರು ತಾವು ಹೇಗೆ ಕೀರ್ತಿ ಸಂಪಾದಿಸಿದ್ದೇವೋ ಅದನ್ನು ಹಾಗೆಯೇ ಕಳೆದುಕೊಳ್ಳುತ್ತಾರೆ ಸ್ವಯಂ ಕೃತ ಅಪರಾಧದಿಂದ, ನಮ್ಮ ಮಹಾಕಾವ್ಯಗಳನ್ನು ತಿರುಚಿ ಬರೆಯುವುದರಿಂದ. ಆದರೂ ಇವರಿಗೆ ಲೇಸನ್ನೇ ಬಯಸೋದು ಮರ್ಮ ಧರ್ಮ ಎಂದರು ಚನ್ನವೀರ ಶರಣರು. ಆ ಕಾಲ ಏನ್ರಿ ಇದು? ಅವ್ರಿಗೆ ಲೇಸ್ ಬಯಸ್ತಿರೋದು ಯಾರು? ದಡ್ಡರು, ಮುಗ್ಧರು. ಅವರೇ. ಬಡತನ, ಕಿತ್ತು ತಿನ್ನೋ ಬಡತನ, ಬಾಲ ಬಡುಕರು, ಒಂದು ಅಂಧವಿಶ್ವಾಸ. ಹಿಂದೆ ಇದ್ದ ಕಾಂಗ್ರೆಸ್ ಬಂದ್ಬಿಟ್ರೆ ಸಾಕು, ನಾವು ಚೆನ್ನಾಗಿರ್ತೀವಿ. ಕಾಂಗ್ರೆಸ್ ಅಂದರೆ ಮುಸ್ಲಿಂ, ಕಾಂಗ್ರೆಸ್ ಅಂದರೆ ದಲಿತರು, ಬಿ ಜೆ ಪಿ ಅಂದರೆ ಬ್ರಾಹ್ಮಣರದು.
ಯೋಚನೆ ಮಾಡಿ. ವಯಸ್ಸಾದ ಅಜ್ಜಿಯರು ಕೂಡ ಹೇಳ್ತಾರೆ, ಎಲ್ಲೋದ್ರಪ್ಪ ಬ್ರಿಟಿಷ್ನವರು, ಅವರಿದ್ದಾಗೆ ಚೆನ್ನಾಗಿತ್ತು ಅಂತ. ಇನ್ನೊಂದು ಮುದುಕಿ ಹೇಳ್ತಾರೆ, ಯಾರ ರಾಜ್ಯ ಆಳಿದ್ರೇನು, ರಾಗಿ ಬೀಸೋದು ತಪ್ಪಲ್ಲ ನಮಗೆ ಅಂತ. ಹೌದು, ರಾಗಿ ಬೀಸೋದು ತಪ್ಪಲ್ಲ. ಈ ವಿದ್ವಾಂಸರೆಲ್ಲ ಜಾ ಸುಮ್ಮನೆ ಕಿತ್ತಾಡೋದು. ಜಾತೀಯತೆ, ಜಾತಿ ಒಡೆದು ರಾಜಕಾರಣ ಮಾಡೋದು. ಆ ಹಿಂದೆ ರಾ ಸಣ್ಣ ಸಣ್ಣ ರಾಜ್ಯಗಳನ್ನು ಒಡೆದು ರಾಜ್ಯ ಆಳಿದ್ರು ಬ್ರಿಟಿಷ್ನರು. ಈಗ ಜಾತಿ ಒಡೆದು ಅಲ್ಪಸಂಖ್ಯಾತರನ್ನು ಒಡೆದು ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಇತ್ತು. ಆಗ ಎಲ್ಲ ಜಾತಿಗಳು ಒಂದಾಗಿದ್ದವು. ಈಗ ಇದಕ್ಕೆ ಸ್ವಾತಂತ್ರ್ಯ ಬಂದಿದ್ದವು ಎಂದು ಕೇಳುವ ಹಿರಿಯ ಜ್ಞಾನವೃದ್ಧರು ಇದ್ದಾರೆ ಅಲ್ಲವೇ? ಯೋಚನೆ ಮಾಡಿ ಆತ್ಮೀಯರೇ, ದೇಶಬಾಂಧವರೇ. ಶಿವನು ಅವನೇ, ಶ್ರೀಕೃಷ್ಣನೂ ಅವನೇ, ರಾಮನೂ ಅವನೇ, ದೇವರು ಎಲ್ಲರಿಗೂ ಒಬ್ಬನೇ. ರೀತಿ ನೀತಿಯುತ ಕರ್ಮದಲ್ಲಿ ನೈತಿಕತೆ ಇದೆ. ಅದೇ ಧರ್ಮ, ವಿಶ್ವಮಾನವ ಧರ್ಮ. ಕೇಳಿದ ನೀತಿ ಕರ್ಮವಾದರೆ ಮಾಡಿದ ಕೆಲಸ ಧರ್ಮವಾಗ್ತದೆ. ಧರ್ಮ ಅಂದರೆ ಬ್ರಾಹ್ಮಣರದಲ್ಲ, ಧರ್ಮ ಅಂದರೆ ಲಿಂಗಾಯತರದಲ್ಲ, ಧರ್ಮ ಅಂದರೆ ಎಲ್ಲರೂ, ಎಲ್ಲ ಜಾತಿ ಜನಾಂಗರು. ಶಿವನೂ ದೇವರೇ, ಕೃಷ್ಣನೂ ದೇವರೇ, ರಾಮನೂ ದೇವರೇ, ದೇವರು ಒಬ್ಬನೇ. ನಾಮ ಕೋಟಿ ರೂಪಾತಿಶಯಗಳಲ್ಲಿ ನಾವು ದೇವರನ್ನು ಕಾಣ್ತೀವಿ ಹಿಂದೂ ಧರ್ಮದಲ್ಲಿ. ಸುಮ್ಮನೆ ಒಪ್ಪಿಕೊಂಡಿಲ್ಲ ನಾವು, ದೇವತೆಗಳ ರೂಪದಲ್ಲೂ ಕಾಣ್ತಾ ಇದ್ದೇವೆ. ಯೋಚನೆ ಮಾಡಿ. ಒಬ್ಬ ಪ್ರಾಮಾಣಿಕನ ವಿರುದ್ಧ ಬೊಗಳುವವರು ಪುಡಿ ವಿಡಿಯೋಗಳಲ್ಲಿ ಪರಮಪಾಪಿಗಳಿಗಿದು ಸುಭಿಕ್ಷ ಕಾಲ, ಸತ್ಯವಂತರಿಗಿದು ಕಾಲವಲ್ಲ ಎಂದರು. ಹೌದು, ಸತ್ಯವಂತರು ಇರೋದ್ರಿಂದನೇ ಮಳೆ ಬೆಳೆ ಆಗೋದು, ಪ್ರಕೃತಿ ಶ ಮತ್ತೆ ಮತ್ತೆ ಶಾಂತವಾಗೋದು ಎಂಬುದನ್ನು ಬಲ್ಲವರಿದ್ದಾರೆ. ಯಾವ ಗುಂಪಿಗೆ ಸೇರ್ತೀರಿ ಅದು ನಮಗೆ ನಿಮಗೆ ಬಿಟ್ಟ ವಿಚಾರ.